AI technology ಎಷ್ಟು ಬಂದಿದೆ ಅಂದರೆ 90% ಅಕ್ಯುರಸಿಯನ್ನು ಕೊಡ್ತಾ ಇದೆ. ಒಬ್ಬರು ಸೀನಿಯರ್ ಕೌನ್ಸಿಲ್ ಆಫೀಸಲ್ಲಿ ಕೂತ್ಕೊಂಡಿದ್ದೆ, ಒಂದು ಡಿಬೇಟ್ ಸ್ಟಾರ್ಟ್ ಆಯಿತು. ಗಂಡ ಹೆಂಡತಿ ಒಂದು ಡಿವೋರ್ಸ್ ಕೇಸು, ಹುಡುಗಂದು ಹುಡುಗಿದು ಇಬ್ರದ್ದು ಆರ್ಗ್ಯುಮೆಂಟ್ ಕೇಳಿದ್ರು. AI technology ಬಳಸಿದ್ರು. ಆರ್ಗ್ಯುಮೆಂಟ್ ಅವ್ರದ್ದು ಅವ್ರು ಹೇಳ್ದ, ಇವಳ್ದು ಇವ್ರು ಹೇಳಿದ್ರು. ಕೊನೆಗೆಲ್ಲ ರೆಡಿ ಮಾಡ್ತು ಸ್ಟೇಟ್ಮೆಂಟನ್ನು AI technology. 42 page prayer application ಕೋರ್ಟ್ಗೆ ರೆಡಿ ಮಾಡ್ತು. ಅಡ್ವೊಕೇಟ್ ಹೇಳಿದ್ರು ನನಗೆ, ಷಡಾಕ್ಷರಿ ಇದರಲ್ಲಿ ಕೇವಲ 5% ಅಷ್ಟೇ ಕರೆಕ್ಷನ್ ಇದೆ, 95% ಅಕ್ಯುರಸಿಯಾಗಿ AI technology ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಇನ್ನು ಮುಂದೆ ಅಡ್ವೊಕೇಟ್ ಕೆಲಸ ಏನಿದೆ? ಅಡ್ವೊಕೇಟ್ ಕೆಲಸ ಏನಿದೆ? ಡಾಕ್ಟರ್ಸ್ಗಳು ಹೇಳ್ಬಿಟ್ರೆ ಮೆಡಿಸನ್ ಇಂಥ ಫೀವರ್ ಹಿಂಗಿದೆ ಅಂತ ಹೇಳಿದ್ರೆ ಅದೆಲ್ಲದು ಸ್ಟೇಟ್ಮೆಂಟ್ ಆಗುತ್ತೆ. ಜಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವ ಮೆಡಿಸನ್ ತಗೊಳ್ಬೇಕು ಅನ್ನುವ ಮಟ್ಟಕ್ಕೆ ಇವತ್ತಾಗಲೇ ಬಂದು ನಿಂತಿದೆ. ಅಷ್ಟೇ ಯಾಕೆ, ನಾವೆಲ್ಲ ಸರ್ಕಾರಿ ನೌಕರಿದ್ದೇವೆ, ಯಾರಿಗೋ ಒಂದು ಶುಭಾಶಯ ಕೋರಬೇಕು, ಚಾಟ್ GPTಗೆ ಹೋಗಿ ನೋಡಿ, ಜಸ್ಟ್ ಇಂಥ ನನ್ನ ಫ್ರೆಂಡ್ಗೆ ಹಿಂಗೆ ಶುಭಾಶಯ ಕೋರಬೇಕು ಅಂತ ಎರಡು ಲೈನಲ್ಲಿ ಹೇಳಿದ್ರೆ ಅದು 10 ಲೈನ್ ಮಾಡಿಕೊಡುತ್ತೆ. ಮತ್ತು ಪದಗಳು ಹೇಗಿರುತ್ತೆ, ವರ್ಡಿಂಗ್ಸ್ ಹೇಗಿರುತ್ತೆ ಅಂದರೆ ಕನ್ನಡ ಡಿಕ್ಷನರಿಯಲ್ಲಿ ನಾವು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ಒಳ್ಳೊಳ್ಳೆಯ ಪದಗಳನ್ನು ChatGPT ಪಿಕ್ ಮಾಡ್ತಾ ಇದೆ. ಎಷ್ಟು ಅನುಕೂಲ ಆಯಿತು. ನಾನು DC ಸಾಹೇಬ್ರಿಗೆ, CO ಸಾಹೇಬ್ರಿಗೆ ಕೇಳಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಹೇಳಿದೆ, ರಿಕ್ರೂಟ್ಮೆಂಟ್ ಹಾಕಬೇಕು. ಯಾರೋ ಅಂಡರ್ ಸೆಕ್ರೆಟರಿ ಬಂದಿರು, ಸರ್ ನಾವೆಲ್ಲ ಡಾಟಾ ಎಂಟ್ರಿ ಆಪ್ರೇಟ್ರು ತುಂಬ ಕಿರಿಕಿರಿ ಮಾಡ್ತಾರೆ ಸರ್ ಅಂತ ಬಂದರು. ಅವ್ರನ್ನ ಬಿಟ್ಬಿಡ್ರಿ, ChatGPT ತಗೊಳ್ರಿ, ನೀವು ಎಕ್ಸ್ಪ್ರೆಸ್ ಮಾಡ್ತಾ ಹೋಗಿ ರೆಕಾರ್ಡ್ ಮಾಡುತ್ತೆ, ಕರೆಕ್ಷನ್ ಮಾಡಿ 5% ಮುಗೀತಲ್ಲ ಕೆಲಸ ಅಂದ. 100% ಇನ್ನು 5 ವರ್ಷಕ್ಕೆ ರಿಕ್ರೂಟ್ಮೆಂಟ್ ಅನ್ನುವಂಥದ್ದು ಎಲ್ಲೋಗಿ ನಿಲ್ತೀವಿ ಗೊತ್ತಾಗೋದಿಲ್ಲ. ಅನಿವಾರ್ಯ ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ ಒಂದೇನಿದೆ ಅದು ಇರಬೇಕಾಗತ್ತೆ, ಬಿಟ್ಟರೆ ಮಿನಿಸ್ಟ್ರಿಯಲ್ಲಿ ಇರ್ಬೋದು, ಬೇರೆ ಬೇರೆ ಸಿಸ್ಟಮ್ ಇರ್ಬೋದು, ಇದೆಲ್ಲದೂ ಕೂಡ ಸಾಕಷ್ಟು ಸರ್ಕಾರಿ ನೌಕರಿ ಖಾಸಗಿ ನೌಕರಿಗೆ ಕುತ್ತು ತರುವಂಥ ಒಂದು ಒಳ್ಳೆ ಕೆಲಸ ಇವತ್ತು AI ಇಂದ ಆಗ್ತಾ ಇದೆ.